ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಪೂರ್ತಿ ಕಥೆಯನ್ನು ತಿಳ್ಕೊಳ್ಳೋಣ ಬನ್ನಿ ನನ್ನ ವರ್ಣನೆಯಲ್ಲಿ. ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದ ದೇವ್ಯಾನಿ ಈಗ ಹುಷಾರಾಗಿ ಪ್ರಜ್ಞೆ ಬಂದಿರೋದಕ್ಕೆ ಅಜಿತ್ ಅವ್ರ ಅಜ್ಜಿ ಈಗ ಹರಕೆ ಮಾಡ್ಕೊಂಡಿದ್ದೀನಿ ಅಂತ ಮನೆಯವ್ರನ್ನೆಲ್ಲರೂ ಕರೆದ್ಬಿಟ್ಟು ದೇವಸ್ಥಾನದಲ್ಲಿ ಎಲ್ರಿಗೂ ಪಾನಕ ಮಜ್ಜಿಗೆ ಎಲ್ಲ ಹಂಚಬೇಕು, ಈಗ ಎಲ್ಲರೂ ಬನ್ನಿ ಒಳ್ಳೆ ಪೂಜೆ ವ್ರತ ಎಲ್ಲ ಮಾಡಬೇಕು ಅಂತ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ವ್ರತದ ಪೂಜೆನ ಮುಂದುವರಿಸ್ತಾ ಹೋಗ್ತಿದ್ದಾರೆ. ದೇವ್ಯಾನಿ ದೇವ್ರಿಗೆ ಅಂತ ಬಿಂದಿಗೆನಲ್ಲಿ ನೀರು ತೊಗೊಂಡೋಗಿ ಅಭಿಷೇಕಕ್ಕೆ ಕೊಡ್ತಾ ಇರ್ತಾಳೆ. ಆ ಸಮಯದಲ್ಲೇ ಶಾರದಾ ಮೆಟ್ಲು ಇಳ್ಕೊಂಡು ಅದೇ ದೇವಸ್ಥಾನದಲ್ಲಿ ಕೆಳಗೆ ಬರ್ತಾ ಇರ್ತಾಳೆ. ಆದರೆ ಅವಳು ಮುಸ್ಕಾಕೊಂಡಿರ್ತಾಳೆ, ಹಾಗಾಗಿ ಯಾರು ಅಂತ ಕಾಣೋದಿಲ್ಲ. ಬಿಸಿಲಲ್ಲಿ ತುಂಬ ಕಾಲು ಸುಟ್ಕೊಂಡು ಸುಟ್ಕೊಂಡು ಬರ್ತಾ ಇರ್ತಾಳೆ. ಅಮ್ಮ ಇಷ್ಟು ಬಿಸಿಲಿದೆ ತಡೀರಿ ನಾನು ತಣ್ಣೀರು ಹಾಕ್ತೀನಿ ಅಂದ್ಬಿಟ್ಟು ಅವಳ ಪಾದಕ್ಕೆ ತಣ್ಣೀರು ಹಾಕೊತ ಬರ್ತಾಳೆ. ಅವಳು ಇಳ್ಕೊತ ಬರ್ತಾಳೆ. ಅಂದರೆ ಭೂಮಿ ತಣ್ಣೀರು ಹಾಕ್ತಾ ಹಾಕ್ತಾ ಶಾರದಾ ಇಳ್ಕೊತ ಇಳ್ಕೊತ ಬರ್ತಾಳೆ. ಅವಳು ಇವಳು ಯಾರು ಅಂತ ಮುಖ ಪರಿಚಯ ಸಿಗೋದಿಲ್ಲ, ಇವಳಿಗೆ ಅವಳು ಯಾರು ಅಂತ ಗೊತ್ತಾಗೋದೇ ಇಲ್ಲ. ಒಟ್ಟಲ್ಲಿ ಶಾರದಾ ಅಂತೂ ದೀರ್ಘಾಯುಷ್ಮಾನ್ ಭವ ಅಂತ ಆಶೀರ್ವಾದನೂ ಮಾಡ್ತಾಳೆ. ಆಶೀರ್ವಾದ ಮಾಡಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಕೆಳಗೆ ಹೋದಾಗ ಅಲ್ಲಿ ಶ್ರವಣ್ ಎಲ್ರಿಗೂ ಪಾನಕ ಹಂಚ್ತಾ ಇರ್ತಾನೆ. ಮುಸ್ಕು ಹಾಕೊಂಡೇನೆ ಪಾನಕನ ಕುಡಿತಾಳೆ. ಅವಳಿಗೆ ಪ್ರಜ್ಞೆ ಸರಿ ಇರೋದಿಲ್ವೋ ಏನೋ ಗೊತ್ತಿಲ್ಲ, ಶ್ರವಣ್ನ ನೋಡ್ತಾಳೆ, ಆದರೂ ಮುಸ್ಕನ್ನ ಸರಿ ಮಾಡ್ಕೊಂಬಿಟ್ಟು ಅಲ್ಲಿಂದ ಹೊರಟ್ಬಿಡ್ತಾಳೆ. I mean ಯಾರೋ ಕರ್ಕೊಂಡು ಹೊರಟೋಗ್ಬಿಡ್ತಾರೆ. ಅಲ್ಲಿ ಮತ್ತೆ ಹುಡುಕಿದಾಗ ಆ ಜಾಗದಲ್ಲಿ ಅವಳು ಇರೋದಿಲ್ಲ. ಇದೆಲ್ಲ ಆಗಿ ವ್ರತ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ಯಾನಿನ ಈಗ ಡಿಸ್ಚಾರ್ಜ್ ಮಾಡಿ ಮನೆಗೆ ಕರ್ಕೊಂಬಂದಿದ್ದಾರೆ. ಅವತ್ತಿನ ದಿನ ರಾತ್ರಿ ಹಾಗೆ ಕಳೆದೋಗ್ಬಿಡುತ್ತೆ. ಮಾರನೇ ದಿನ ಬೆಳಗ್ಗೆ ಬೆಳಗ್ಗೆ ದೇವ್ಯಾನಿ ತನ್ನ ಬಟ್ಟೆ ಎಲ್ಲ ಗಂಟು ಮೂಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಒಂದು ಫೋಟೋ ಇಟ್ಕೊಂಡು ಆಚೆ ಬರ್ತಾಳೆ. ದೇವ್ಯಾನಿ ಏನಮ್ಮ ಇದೆಲ್ಲ ಅಂತ ಆ ಅಜ್ಜಿ ಕೇಳ್ತಾರೆ. ಆಗ ನಾನು ಈ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ, ಇಷ್ಟೆಲ್ಲ ಕಳಂಕ ಹೊತ್ಕೊಂಡು ನಾನು ಮತ್ತೆ ಈ ಮನೇಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ದೇವ್ಯಾನಿ ಹೇಳ್ತಾಳೆ. ಆಗ ದೇವ್ಯಾನಿನ ಈ ಪರಿಸ್ಥಿತಿ ತಂದಿದ್ದ ಅಜಿತ್ಗೆ ಅಜ್ಜಿ ತುಂಬ ಬೈತಾರೆ. ನೀನು ಇವತ್ತೇ ಈ ಕ್ಷಣನೇ ಮೊದಲು ಹೋಗಿ ಕ್ಷಮೆ ಕೇಳು, ಇಲ್ಲಾಂದರೆ ಅವಳು ಮನೆ ಬಿಟ್ಟು ಹೋಗ್ತಾಳೆ ಅಂತ ಅಜ್ಜಿ ಹಠ ಮಾಡ್ತಾಳೆ. ನಾನು ಏನೇ ಕಾರಣಕ್ಕೂ ಕ್ಷಮೆ ಕೇಳಲ್ಲ ಅಂತ ಅಜಿತ್ ಹೇಳಿದಾಗ, ನೀನು ಇವತ್ತು ಕ್ಷಮೆ ಕೇಳಲಿಲ್ಲ ಅಂದರೆ ಈ ಮನೇಲಿ ನನ್ನ ಹೆಣ ಬೀಳುತ್ತೆ ಅಂತ ಅಜ್ಜಿ ರೇಗ್ತಾರೆ. ಒಟ್ಟಿನಲ್ಲಿ ಅಜಿತ್ ಕ್ಷಮೆ ಕೇಳ್ತಾನೆ, ಆದರೆ ಒಂದು ಕಂಡೀಷನ್ ಮೇಲೆ, ನಿಮ್ಮದೆಲ್ಲ ಆಟನ ನಾನು ಬಯಲಿಗೆ ತಂದೇ ತರ್ತೀನಿ ಅಂತ ದೇವ್ಯಾನಿ ಅತ್ತೆಗೆ ಚಾಲೆಂಜ್ ಹಾಕಿ ಸಾರಿ ಅಂತ ಕೇಳ್ತಿದ್ದಾನೆ. ಅಲ್ಲಿಗೆ ದೇವ್ಯಾನಿಗ ಸೇಫ್ ಝೋನಲ್ಲಿ ಇದ್ದಾಳೆ. ಇದಿಷ್ಟು ನಾಳಿನ ಪೂರ್ತಿ ಕತೆ. ಹೊಸ ಕತೆ ಜೊತೆ ಮತ್ತೆ ನಾಳೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬೈ ಬಾಯ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.